ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಾರ್ಮಿಕರಿಗೆ ಸಂದಾಯವಾಗಬೇಕಾದ ಸಂಬಳ ಬಾಕಿ,ಉಪದಾನ ಹಣ ಸಂದಾಯ ಮಾಡಬೇಕೆಂದು ಪ್ರತಿಭಟನೆ. ಬೀದರ್ ಜಿಲ್ಲೆಯ ರೈತರ ಜೀವನಾಡಿಯಾಗಿದ್ದ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಅವ್ಯವಸ್ಥೆಗೊಳಿಸಿ ಕಾರ್ಖಾನೆಯನ್ನು ಸರ್ಕಾರದ ಅನುಮತಿ ಇಲ್ಲದೆ ಮುಚ್ಚಿಟ್ಟಿರುತ್ತಾರೆ. ಇದಕ್ಕೆ ಮುಖ್ಯ ಕಾರಣಭೂತರಾಗಿರುವವರು ಸದ್ಯಕ್ಕೆ ಇರುವ ಆಡಳಿತ ಮಂಡಳಿ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು. ಕಾರ್ಖಾನೆಯ ಸಾವಿರಾರು ಕೋಟಿ ಆಸ್ತಿ ಇದ್ದರೂ ಅದರ ನಿರ್ವಹಣೆ ಮಾಡಲು ನಿರ್ಲಕ್ಷ್ಯ ವಹಿಸಲಾಗಿರುತ್ತದೆ. ಕಾರ್ಖಾನೆಯಲ್ಲಿ ಜಿಲ್ಲೆಯ ರೈತರು ಷೇರ್ ಪಡೆದಿದ್ದ ಸಾಮಾನ್ಯ ಸಭೆಗಳನ್ನು ನಡೆಸದೆ, ರೈತರು ಮತ್ತು ಕಾರ್ಮಿಕರ ಗಮನಕ್ಕೆ ತರದೆ ಕಾರ್ಖಾನೆಯನ್ನು ಮುಚ್ಚಿರುವುದರಿಂದ ಕಾರ್ಮಿಕರಿಗೆ ತೊಂದರೆಯಾಗಿದ್ದು, ಕಾರ್ಮಿಕರೆಲ್ಲರೂ ಬೀದಿ ಪಾಲಾಗಿದ್ದಾರೆ. 2016-17 ಮತ್ತು 2017-18 ಮತ್ತು 2018 ಮತ್ತು 19ನೇ ಸಾಲಿನ ಪೇಮೆಂಟ್ ಆಫ್ ಗ್ರ್ಯಾಟ್ಯುಟಿ ಹಣ ಸರ್ಕಾರದಿಂದ ಕಾರ್ಖಾನೆಗೆ ಕಾರ್ಮಿಕರಿಗೆ ಸಂದಾಯ ಮಾಡಿರಿ ಎಂದು ಬರೆದಿದ್ದರೂ ಕೂಡ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ. ಸುಮಾರು 52 ನಿವೃತ್ತಿ ಹೊಂದಿರುವ ನೌಕರರಿಗೆ ರೂಪಾಯಿ 1,19,94,591 ರೂಪಾಯಿ ಕೊಡಬೇಕಾಗಿದೆ. ಇನ್ನು ಕೆಲವು ಕಾರ್ಮಿಕರು ನಿವೃತ್ತಿಯಾಗಿಲ್ಲ. ಕಾರ್ಖಾನೆಯನ್ನು ಮುಚ್ಚಿರೋದ್ರಿಂದ ಅವರಿಗೆ ಬರಬೇಕಾಗಿದ್ದ ಸಂಬಳ ಬಾಕಿ, ಇಪಿಎಫ್ ಇನ್ಕ್ರಿಮೆಂಟ್, ರಜೆ ನಗದೀಕರಣ ಹಣ ಬರಬೇಕಾಗುತ್ತದೆ. ಉಪಕಾರ್ಮಿಕ ಆಯುಕ್ತರು ಕಲಬುರಗಿ ಪ್ರಾದೇಶಿಕ ಕಲಬುರಗಿರವರು ದಿನಾಂಕ 30/5/2024ರಂದು ಸುಮಾರು 472 ಜನ ಕಾರ್ಖಾನೆಯ ಕಾರ್ಮಿಕರಿಗೆ ಸಂದಾಯವಾಗಬೇಕಾಗಿರುವ ರೂಪಾಯಿ 32,91,66,051 ರೂಪಾಯಿ ಮಾತ್ರ ಕುರಿತು ಆದೇಶ ಹೊರಡಿಸಿದ್ದಾರೆ. ಈಗಾಗಲೇ ಬಿಎಸ್ಎಸ್ಕೆ ಲಿದ 143 ಎಕರೆ ಭೂಮಿಯನ್ನು ಡಿಸಿಸಿ ಬ್ಯಾಂಕ್ ಬೀದರ್ಗೆ ವರ್ಗಾಯಿಸಲಾಗಿದೆ. ಇದರಿಂದಾಗಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ಷೇರು ಪಡೆದ ರೈತರ ಹಿತಾಸಕ್ತಿಯನ್ನು ಕಡೆಗಣಿಸಲಾಗಿದೆ. ಕಾರ್ಮಿಕರಿಗೆ ಸಂದಾಯವಾಗಬೇಕಾಗಿದ್ದ ಸಂಬಳ ಬಾಕಿ, ಪಿಎಫ್ ರಜೆ ನಗದೀಕರಣ, ಉಪದಾನ ಹಣ ಸಂದಾಯ ಮಾಡಬೇಕು. ಒಟ್ಟು ಹಣ ರೂಪಾಯಿ 35 ಕೋಟಿ. ಕಾರ್ಖಾನೆಯ ಷೇರು ಪಡೆದ ರೈತರು ಸಭೆ ಕರೆದು ಸಮಸ್ಯೆಗಳನ್ನು ಆಲಿಸಬೇಕು. ಸದ್ಯಕ್ಕೆ ಇರುವ ಆಡಳಿತ ಮಂಡಳಿ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು ಕಾರ್ಮಿಕರ ಹಣ ದುರುಪಯೋಗಗೊಳಿಸಿದ್ದರಿಂದ ಅವರುಗಳ ಮೇಲೆ ಅಪರಾಧಿ ಪ್ರಕರಣ ದಾಖಲಿಸಬೇಕು. ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಸರ್ಕಾರ ವಹಿಸಿಕೊಂಡು ಆಡಳಿತಾಧಿಕಾರಿಯನ್ನು ನೇಮಕ ಮಾಡಬೇಕೆಂದು ಇಂದು ಅಖಿಲ ಭಾರತ ಕಿಸಾನ್ ಸಭಾ ವತಿಯಿಂದ ಪ್ರತಿಭಟನೆ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಬಾಬುರಾವ್ ಹುನ್ನಾ, ನಜೀರ್ ಅಹಮದ್ ಚೊಂಡಿ, ಜಿಲ್ಲಾ ಕಾರ್ಯದರ್ಶಿ MD Ahmed Khan, MD Qamar Patel, Shantappa Siddaramappa, MD Shafayat Ali ಉಪಸ್ಥಿತರಿದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಒಂದು ವರ್ಷನೂ ನಡೀಲಿಲ್ಲ ಅಂತ ಬಿಲ್ಲನ್ನು ಪಾಸ್ ಮಾಡಿ ಲೂಟಿ ಹೊಡೆದ್ರು. ಇವತ್ತು ಕಾರ್ಮಿಕರು ಬೀದಿಗೆ ಬರ್ಲಿಕ್ಕೆ ಕಾರಣ ಮ್ಯಾನೇಜ್ಮೆಂಟ್ದವರು. ಇವತ್ತೇನದಂದ್ರೆ ಕಾರ್ಖಾನೆದವ್ರು ಇವತ್ತು ಮ್ಯಾನೇಜ್ಮೆಂಟ್ದವ್ರು ಎಲ್ಲಿಗೆ ತಂದ್ರೆ ಅಂದ್ರೆ, ಒಂದು ನಾವು ಯಾರ ಬೇಮಾರ್ ಬಿದ್ದರೆ 1,000 ರೂಪಾಯಿ ಕೊಡ್ತಲ್ಲ ಯಾರು. ಇವತ್ತು ಯಾರು ಸಾಲ ಕೊಟ್ರೆ ಅಂದ್ರೆ ಕೈ ಚಾರ್ಜರ್ ಯಾರು 1,000 ರೂಪಾಯಿ, 500 ರೂಪಾಯಿ ಯಾರು ದವಾಖಾನಿಗೆ ಒಂದು ಪೈಸೆ ಕೊಡ್ತೇವೆ. ಸುಮಾರು ಏನದು ಅಂದ್ರೆ 500, 600 ಜನ ಸತ್ತು ಡೆತ್ ಆದ್ರು, ಅವ್ರ ಹೆಂಡರು ಸತ್ತು, ಅವ್ರ ಮಕ್ಕಳು ಇವತ್ತು ಬೀದಿ ಪಾಲು ಬಂದ್ರೆ ಅವ್ರ ಎಜುಕೇಶನ್ ಅಂತೂ ಇಲ್ಲ, ಜೀರೋಗೆ ಬಂದ. ಅದನ್ನು ಇಲ್ಲಿ ಲೋಕಲ್ ಲೀಡರ್ ಅಂದ್ರೆ ಅವ್ರಿಗೆ ಗೋಳನ್ನು ಯಾರು ಕೇಳೋರೇ ಇಲ್ಲ. ಇವನ್ ಈಶ್ವರ ಖಂಡ್ರೆ ಕೇಳಂಗಿಲ್ಲ, ಇವನ್ ಈ ಶೈಲೇಂದ್ರ ಬೆಲ್ದಾಳೆ ಕೇಳ, 6 MLA ಒಳಗ ಒಬ್ಬರು ಏನಿಲ್ಲ, ವರ್ಕರ್ ಬಗ್ಗೆ ಎಲ್ಲ ಏನಪ್ಪ ಏನಿಲ್ಲ, ಇಲ್ಲಿವರೆಗೆ ಬಂದು ಕೇಳಕ್ ತಯಾರೇ ಇಲ್ಲ. ಅದು ಯಾರ ಮನೆಗೆ ಹೋದ್ರು ಆಯ್ತಪ್ಪ ನೋಡೋಣ, ಈಶ್ವರ ಖಂಡ್ರೆ ಅಂತಾರೆ, ಆಯ್ತು ನೋಡೋಣ, ಮ್ಯಾನೇಜ್ಮೆಂಟ್ ಅದ, ಅದು ಇನ್ನೂ ರೀಸನೇ ಮಾಡಿಲ್ಲ, ನಾವು ಹ್ಯಾಂಡ್ ಓವರ್ ತಗೊಂಡು ನಿಮ್ಮ ಕೆಲಸ ನೋಡ್ತೀವಿ, ನಿಮ್ಗೆ ಇಷ್ಟು ಕೊಡ್ಲಕ್ಕಾಗಲ್ಲ ಅಂತ ಅದಕ್ಕೇ ಉತ್ತರ ಕೊಡ್ತಾರೆ. ಆದ್ರೆ ಲೂಟಿ ಮಾಡ್ಲಕ್ ಮಾತ್ರ MLAಗಳು ಮುಂದಾರ, ಎಲ್ಲ ಲೀಡರ್ಗಳು, ಬೀದರ್ ಲೀಡರ್ ಎಲ್ಲ ಏನಂದ್ರೆ ಲೂಟಿ ಮಾಡೋದ್ರಾಗ ಮುಂದಾರ. ಅದಕ್ಕೆ ಈ ಕಾರ್ಮಿಕರು ಬೀದಿಗೆ ಬಂದ್ರೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಕಾರ್ಮಿಕರ ಸಮಸ್ಯೆ ಬಗೆಹರಿಸದಿದ್ದರೆ ನಾವೇನಂದ್ರೆ ಮುಂದೆ ಹೋರಾಟ, ಎಲ್ಲ MLAಗಳ ಮನೆಗೆ ಹೋಗಿ ಧರಣಿ ಕೂಡ್ತೀವಿ. ಅದಕ್ಕೆ ಮ್ಯಾನೇಜ್ಮೆಂಟ್ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತಂದು ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಇಷ್ಟ ಕಷ್ಟ ಕತ್ಲಾಗ 7 ತಿಂಗಳ ನಮ್ಮ ಹೆಂಗಸ್ರು ಮಕ್ಳಿಗೆ ತಗೊಂಡ್ ಮಕ್ಕೊಂಡಿದೇವ್ ನಾವು. ಅದೆಲ್ಲ ಬಿಟ್ರಿ ಈಗ ಏನ್ ಮಾಡ್ಲತ್ತಾರ ಅಂತಂದ್ರ ಅವ್ರು ಗಿಡ ಮಾರ್ಕೊಂಡ್ರು, ಸಾಗೋನಿ ಗಿಡ ಒಳಗಿನ ಕಬ್ಬಿಣ ಲಾರಿ ಹಚ್ಚಿ ಬುಟ್ಟಿ ಹಚ್ಚಿ ಐಲಕ್ ಹಚ್ಚಿ ಹಾಕೊಂಡ್ ಹೋದ್ರಿ. ನಾವ್ ಹೆಂಗ್ ತಾಳರಿ ಹೇಳ್ರಿ ನೀವೇ ಜರ. ನಮಗ್ ಸುಮ್ಮನೆ ಒಂದ್ 5 ದುಡ್ಡು ರೊಕ್ಕ ನಮ್ಗ್ ಯಾರಿಗೆ ಕೊಟ್ಟಿಲ್ರಿ ಸರ್. ಒಂದ್ ದುಡ್ಡಿಲ್ಲ, ಎರಡ್ ದುಡ್ಡಿಲ್ಲ, ಅದು ಒಟ್ಟು ಕಬ್ಬಿಣ ಮಾರ್ಕೊಂಡ್ ಹೋದ್ರು ಬಿ ನಮ್ ವರ್ಕರ್ ಕುಯ್ ಅಂದಿಲ್ರಿ. ಯಾವ ಫ್ಯಾಕ್ಟ್ರಿಗೆ ಹೋಗ್ಯಾರ ನಮ್ಮ ಅಣ್ಣ ತಮ್ಮರ್ ಕಷ್ಟ ಮಾಡ್ಕೊತ ಅವ್ರ ಹೆಂಡ್ರ ಕಡೆ ಅವ್ರ ಮಕ್ಕಳ ಕಡೆ ಅಷ್ಟು ವನವಾಸ ತಗೊಂಡ್ ಹೋಗ್ಲತ್ತಾರ. ಮತ್ತ ಆ ಮಕ್ಳು ಮದಿ ಇಲ್ಲ, ಮತ್ತ ಅವ್ರ ಬರಣಿಗೆ ಇಲ್ಲ, ಅವ್ರ ಓದಿಲ್ಲ, ಅವ್ರ ಏಟ್ ಕಷ್ಟ ತೋಲತ್ತಾರ ಅವ್ರಿಗೆ ಕರುಣ ಇಲ್ರಿ. ಅವ್ರ ರಾಜಕಾರಣಿದವ್ರು ಬರೇ ನಾವಿದ್ದೇವ್ ಅಂಬದು ಹಿಂಗ್ ಹೆಮಕತ್ಲಿಂದ ನಡ್ದಾರ. ನಮ್ಗ ವನವಾಸ ಮಾಡಿ ನಮಗ್ ಭೂಮಿಯಾಗ ತುಳಿಲತ್ತಾರ್ರಿ. ಅಂದ್ರ ಅವ್ರಿಗೆ ಅಷ್ಟು ನಮ್ದಿಂದ ಕಷ್ಟ ಇದ್ರ ಸುಮ್ಮನ ಏನ್ ಮಾಡ್ತಾರ, ಬಂದ್ ಒಂದ್ ನಮ್ ಬಂದೂಕ್ ಹಚ್ಚಿ ಉಡಾಸ್ ಹಾಕ್ಬೇಕು ಪೂರಾ ನಮಗ್. ಅವ್ರಗ ಅವ್ರ ಜೀವ ಸಮಾಧಾನ ಆಯ್ತದ. ಈಗಂತೂ ಅವ್ರ ಏನಿಲ್ರಿ. 30 ವರ್ಷ ಐತ್ರಿ. ಸಕ್ರಿ ಮಾರ್ಕೊಂಡು ರೀ 12 ಕರಡ್ ಕೆಣೆ ಇಟ್ಟು ಹೋಗಿದ್. ಆ ಕೆಣೆಗ್ ನಾವು ಬಿ ವರ್ಕರ್ ಆದಷ್ಟು ಬೈದೇವ್, ಕೈ ಜೋಡ್ಸ್ಕೊಂಡ್ ನಿಂತು ಅವ ಬಿಟ್ಟು ಹೋದ್. ಇವ್ರು 2 ತಿಂಗಳದ್ ಬಿಟ್ಟು ಒಂದ್ ದಿನ ನಮಗ್ ಕೊಟ್ಟಿಲ್ಲ, ಒಟ್ಟು ಸಕ್ರಿ ತುಂಬ್ಕೊಂಡ್ ಹೋದ್ರಿ. ನಮ್ ವರ್ಕರ್ ಏನ್ ಬೋಳತಂಗ್ ಬಿತ್ತು, ಅರೆ ನಮ್ ಕಲ್ಲೂರ ಹ್ಯಾಂಗ್ ಬಿ ಫ್ಯಾಕ್ಟ್ರಿ ನಡ್ಸಾರ, ಹ್ಯಾಂಗ್ ಬಿ ನಡ್ಸಾರ ಅಂತ ಅಷ್ಟು ಸಕ್ರಿ ಒಯ್ದುರಿ 12 ಕರಡ್. ಒಂದ್ ನಯ ಪೈಸೆ ಕೊಟ್ಟಿಲ್ರಿ. ಕಲ್ಲೂರ ಸಾಬ್ರು ಒಯ್ದ್ರು ಮಾರ್ಕೊಂಡ್, ಯಾರು ಒಯ್ದಿಲ್ಲ. ಮತ್ ಗಿಡ ಸುದಕ ಒಯ್ದುರ್ರಿ, ಸಾಗೋನಿ ಗಿಡ.
ಗಾಡಿ ಬಿ ಒಯ್ದ್ರು.
ಸಾಗೋನಿ ಗಿಡ ಅಂಬದು ಒಂದ್ ಫೀಟಿಗೆ 100 ರೂಪಾಯಿ ಅದ ರೀ. ಅದು ಹ್ಯಾಂಗ್ ಮಾರ್ಕೊಂಡ್ ಹೋಯ್ದ್ರ ಆ ಕಡೆ ಆಯ್ತು ಕಬ್ಬಿನ ಬಂಡಿ. ಅಷ್ಟೆಲ್ಲ ಮಾರ್ಕೊಂಡ್ ಹೋಯ್ದ್ರಿ. ನಮ್ ವರ್ಕರ್ ಕುಯ್ ಅಂದಿಲ್ರಿ. ಇವತ್ ನಮ್ಗ್ ಹಾದಿಗ್ ಹಚ್ಚಾರ, ನಾಳೆಗ್ ಹಚ್ಚಾರ ಅಂದ್ರ ಪೂರಾ ಈಗ ತುಳಿದ್ ಹಾಕ್ಲಕ್ ಬಂದಾರ ನೋಡ್ರಿ. ಈಗ ಏನ್ ಮಾಡ್ತ್ರಿ? ಈಗ ನಮ್ಮ ಇವ್ರ ಕೈದಾಗೆ ಅದು ನಮ್ ಜೀವನ ಅಂಬದ್ ಈಗ ಸರ್ಕಾರ ಕೈದಾಗೆ ಉಳ್ದದಿ. ಹಾ, ನನ್ನ ಹೆಸರು ಕಮಲಾಬಾಯಿ ಅದ ರೀ.
ನೀವು ಇಂಟೆಲಿಜೆನ್ಸ್ ಇದ್ದೀರಿ ಸರ್?
ಹರ್ ಜುಲುಮ್ ಕಾ ಏಕ್ ಜವಾಬ್. ಇನ್ಕಲಾಬ್, ಇನ್ಕಲಾಬ್. ಆಡಳಿತ ಮಂಡಳಿಗೆ.